ನಾನು ಹಿಂದಿನಿಂದ ಬಹುಶಃ ನನ್ನ ಹಿಂದಿನ ಹಳೆಯ ಸ್ಟೇಟ್ಮೆಂಟ್ಗಳನ್ನು ನೋಡ್ರಿ, ಇಂಟರ್ನಲ್ಲಿ ಕ್ಲಾಶಸ್ ನಡೆದಾವು ಮತ್ತು ಇದು ನಿಗೂಢವಾಗಿ ಕ್ಲಾಶಸ್ ಚಾಲು ಆಗಿದ್ದಾವೆ. ಇದು ಯಾವ ಇವತ್ತು ಒಂದಿಲ್ಲ ಒಂದು ದಿವಸ ಅದು ಹೊರಗಡೆ ಬರ್ತದೆ ಅಂತ ಮಾತನ್ನು ಹೇಳಿದ್ದೆ ನಾನು. ಈಗಾಗಲೇ ಲಂಚ್ ಮೀಟಿಂಗು, ಡಿನ್ನರ್ ಮೀಟಿಂಗು ಎಲ್ಲ ಸ್ಟಾರ್ಟ್ ಆದವು. SC ST ಜನರದ್ದು, ಅವ್ರದ್ದು ಮಿನಿಸ್ಟರ್ಸದ್ದು ಮತ್ತು ಶಾಸಕರದ್ದು ಕಾಂಗ್ರೆಸ್ನಲ್ಲಿದ್ದು, ಅದಕ್ಕೆ ಸಹಿತ DK Shivakumar ಅಡ್ಗಾಲ್ ಹಾಕುವಂಥ ಕೆಲಸ ಅವ್ರು ಮಾಡಿದರು. ಈಗ ಓಪನ್ ಸ್ಟೇಟ್ಮೆಂಟ್ ರಾಜಣ್ಣ ಅವ್ರದ್ದು, MB Patil statement ನೋಡಿದರೆ ಬಹುಶಃ ಸಿದ್ದರಾಮಯ್ಯ ಒಂದು ಗುಂಪು, DK Shivakumar ಒಂದು ಗುಂಪು ಆಗಲೇ ಎದ್ದು ಕಾಣುವಂಥ ಕೆಲಸ ಚಾಲೂ ಮಾಡಿದ್ರು. ಕ್ಲಾಶಸ್ ಮೊದಲೇ ಅಲ್ಲೇ ಒಳಗೊಳಗಿತ್ತು, ಈಗ ಅದು ಇವತ್ತಿನ ನಾಳೆ ಹೊರಗೆ ಬರ್ತದೆ, ಅದರಿಂದ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ ಅನ್ನುವಂಥ ಮಾತನ್ನು ಅವತ್ತಿಂದ ಹೇಳ್ತಾ ಇದ್ದೆ ನಾನು. ಇವತ್ತು ಆ ಸ್ಥಿತಿ ಇವತ್ತು ಬಂದದೆ ಕಾಂಗ್ರೆಸ್ ಪಾರ್ಟಿಗೆ. ಇದೇ ಒಳ ಬಡದಾಡದಿಂದ ಎಟ್ ಎನಿ ಟೈಮ್ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ಬೋದು.
ಸರ್, ಈಗ ಬಿಜೆಪಿಯಲ್ಲಿ
ಈಗ ಡಿನ್ನರ್ ಪಾಲಿಟಿಕ್ಸ್ ಕಾಂಗ್ರೆಸ್ನಲ್ಲೂ ನಡೀತಾ ಇದೆ, ಮತ್ತೊಂದು ಕಡೆ ಬಿಜೆಪಿಯಲ್ಲೂ ಸಹ ನಡೀತಾ ಇದೆ.
ಈಗಾಗಲೇ ಅದ್ರ ಬಗ್ಗೆ ಯಾರ್ಯಾರು ಊಟಕ್ಕೆ ಸೇರಿದ್ರು ಅವರೆಲ್ಲ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಈಗ ಸಹಜವಾಗಿ 4 ಜನ ಊಟಕ್ಕೆ ಹೋಗಿರ್ತೀವಿ, ಮತ್ತೊಂದು ಮಾಡಿರ್ತೀವಿ, ಅದು ಬೇರೆ. ಆದರೆ ಇವತ್ತು ನಮ್ಮಲ್ಲಿ ಸಮಸ್ಯೆ ಇಲ್ಲ ಅಂತ ನಾ ಹೇಳುವುದಿಲ್ಲ, ಇದೆ. ಅದನ್ನು ಸರಿ ಮಾಡುವಂಥ ಕೆಲಸ ವರಿಷ್ಠರು ಇವತ್ತಿಲ್ಲ ನಾಳೆ ಮಾಡೇ ಮಾಡ್ತಾರೆ. ಅದ್ರ ಬಗ್ಗೆ ಏನು ವಿಚಾರ ಮಾಡುವಂಥದ್ದು ಪ್ರಶ್ನೆಯೇ ಇಲ್ಲ. ಮತ್ತು ಒಂದು ನಾನು ಹೇಳ್ತೀನಿ, ಈಗ ನೋಡಿ ರಾಜಣ್ಣವ್ರ ಸ್ಟೇಟ್ಮೆಂಟು, ನಾವು SC ST ಮಂತ್ರಿಗಳು ಸೇರಬಾರ್ದು, SC ST ಸಮಸ್ಯೆಗಳು ಭಾಳ ಇದ್ದಾವೆ, ಬೇರೆ ಬೇರೆ ಸ್ಕಾಲರ್ಶಿಪ್ ಬಿಡುಗಡೆ ಆಗ್ತಾ ಇಲ್ಲ, ಮತ್ತೊಂದು ಅಂದರೆ ಇವರು ಮಂತ್ರಿಗಳು, ಅಂದರೆ ಮಂತ್ರಿಗಳು ಇದ್ದು ಕ್ಯಾಬಿನೆಟ್ದಲ್ಲಿ ಚರ್ಚೆ ಮಾಡ್ರಿ. ಇದನ್ನು ನಿಮಗೊಂದು ಅವಕಾಶ ಇದೆಲ್ಲ, ಫೋರಮ್ ಇದೆ, ನಿಮ್ಮ ಸರ್ಕಾರದ ಇಲಾಖೆ ಅಧಿಕಾರಿ ಜೊತೆ ಮಾತಾಡ್ರಿ. ಅದನ್ನ ಬಿಟ್ಟು ಅದನ್ನ ಚರ್ಚೆ ಮಾಡಲಿಕ್ಕೆ ನೀವು ಮಂತ್ರಿಗಳು ಸೇರ್ತೀವಿ ಅಂತಂದ್ರೆ ಇದನ್ನ ಯಾರು ನಂಬ್ತಾರೆ ಇದನ್ನ? ಹಾಗಾದ್ರೆ ನಿಮಗೆ SC ST ಜನಾಂಗದ ಬಗ್ಗೆ ಕಾಳಜಿನೇ ಇಲ್ಲ ಅಂತ ನಂಗೆ ಅನಿಸ್ತಾ ಇದೆ. ಅವ್ರ ಹಣನ ಖರ್ಚಾಗ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಯೋಜನೆ ಅನುಷ್ಠಾನ ಸರಿಯಾಗಿ ಆಗ್ತಾ ಇಲ್ಲ ಅಂತ ಒಬ್ಬ ರಾಜಣ್ಣವರೇ ಹೇಳಿದ್ರೆ ಯಾವ ರೀತಿ ರಾಜ್ಯದ ಆಡಳಿತದ ಪರಿಸ್ಥಿತಿ ಏನಿದೆ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹೀಗಾಗಿ ಇವತ್ತು ರಾಜಣ್ಣವರ ಬಾಯಿಂದ ಇವೆಲ್ಲ ಮಾತುಗಳು ಬಂದಾಗ ನೋಡಿದ್ರೆ ಅವರು ಸೇರ್ತಾ ಇರೋದು ರಾಜಕಾರಣ ಸಲುವಾಗಿ, ಈ SC ST ಜನಾಂಗದ ಕಲ್ಯಾಣ ಸಲುವಾಗಿ, ಅವ್ರ ಯೋಜನೆ ಅನುಷ್ಠಾನ ಸಲುವಾಗಿ ಅಲ್ಲ. ಅದನ್ನ ಮಾಡೋದಾಗಿದ್ರೆ ನೀವು ಕ್ಯಾಬಿನೆಟ್ದಲ್ಲಿ ಚರ್ಚೆ ಮಾಡ್ಬೋದು ಇದನ್ನೆಲ್ಲ. ಮತ್ತೊಂದು ಡಿನ್ನರ್ ಮೀಟಿಂಗ್ ಮಾಡ್ಬೇಕಂತ ಅವಶ್ಯಕತೆನೇ ಇರಲಿಲ್ಲ.
ಈ ಪರಮೇಶ್ವರ್ ಅವರು ಡಿನ್ನರ್ ಮೀಟಿಂಗ್ ಬ್ರೇಕ್ ಬಿದ್ದಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಪರಮೇಶ್ವರ್ ಅವರು.
ಅಲ್ಲ, ಅದಕ್ಕೆ ನಾ ಏನಂತೀನಿ, ನೀವು ಯಾರೋ ಊಟ ಮಾಡ್ಕೊಳ್ಳಿ ಮತ್ತೊಂದು ಯಾರ್ದಿಲ್ಲ. ಆದ್ರೆ ಏನಾಗಿದೆ ಇದರ ಹಿಂದೆ ರಾಜಕೀಯ. DK Shivakumar ಅನಿಸ್ಬಿಟ್ಟಿದೆ, ಪರಮೇಶ್ವರ್ ಒಂದ್ಸಲ ಊಟಕ್ಕೆ ಕರೀತಾರ, ಸತೀಶ್ ಜಾರಕಿಹೊಳಿ ಒಂದು ಊಟಕ್ಕೆ ಕರೀತಾರ, ನಾಳೆ ರಾಜಣ್ಣವರು ಕರೀತಾರ, ಇದೇನೋ ನಡೆಸಿದ್ದಾರೆ, ನನ್ನ ವಿರುದ್ಧ ಒಂದು ಷಡ್ಯಂತ್ರ ನಡೀತಿದೆ ಅನ್ನುವಂಥದ್ದು ಅವ್ರಿಗೆ ಅನಸಾಕ ಚಾಲು ಮಾಡಿದೆ ಯಾರಿಗೆ?
ಶತ್ರು ಶತ್ರು ಶತ್ರು
DK ಶಿವಕುಮಾರ್ಗೆ.
DK ಒಂದ್ ಕಡೆ ಶತ್ರು ಸಂಹಾರ ಪೂಜೆ ಮಾಡ್ತಾರೆ.
ಅದೇ ಏನಾಗಿದೆ, ಇದನ್ನ ನೋಡಿಕೊಂಡು ನನ್ನ ಬಗ್ಗೆ ಯಾರು ಕೆಟ್ಟ ಕೆಟ್ಟ ವಿಚಾರ ಮಾಡ್ತಾ ಇದಾರೆ ಅದನ್ನು ತಡಿಲಿಕ್ಕೆ ನಾನು ಪೂಜೆ ಮಾಡ್ತಾ ಇದ್ದೆ ಅಂತ ದುಷ್ಟ ಸಂಹಾರದ ಒಂದು ಶತ್ರು ಸಂಹಾರದ ಒಂದು ಪೂಜೆ ಪುರಸ್ಕಾರ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ.
ಶತ್ರು ಸಂಹಾರ.
ಅಂದ್ರೆ ಇಂಟರ್ನಲ್ ಕ್ಲಾಶಸ್ ಏನಿದಾವಲ್ಲ ಈಗ ಹೊರಗಡೆ ಬರ್ತಾ ಇದ್ದಾವೆ. ನಾ ಈಗ ಹಲವಾರು ಸಲ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಇಂಟರ್ನಲ್ ಕ್ಲಾಶಸ್ ಅದೇ, CM DCM flight ಇದೆ, ಇನ್ಫೈಟಿಂಗ್ ಇದೆ ಅನ್ನುವಂಥ ಮೊದಲಿಂದ ಹೇಳ್ತಿದ್ದೆ. ಅದೆಲ್ಲ ಇವಾಗ ಹೊರಗೆ ಬರ್ತಾ ಇದ್ದಾವೆ ಎಲ್ಲ. ಇನ್ನು ಕೆಲವು ದಿವಸಗಳಲ್ಲಿ ಇನ್ನು ಬೈಲಿಗೆ ಬಂದು ಬೈಲಲ್ಲಿ ಗುದ್ದಾಡುವಂಥದ್ದು ಸ್ಟಾರ್ಟ್ ಆಗ್ತದೆ.
ಸರ್, ಈಗ ನಕ್ಸಲ್ ಶರಣಾಗೋ ವಿಚಾರದಲ್ಲಿ ನಕ್ಸಲೈಟ್ಸ್ ಹೀರೋಗಳಂತೆ ಬಿಂಬಿಸಿದ್ರು, ಅವ್ರನ್ನ ಹೀರೋಗಳಂತೆ ಬಿಂಬಿಸಿದ್ರು. ಒಂದ್ ಕಡೆ ಅವರು ವೆಪನ್ಸ್ ಎಲ್ಲ ಇನ್ನೂ ವಶಪಡಿಸಿಕೊಂಡಿಲ್ಲ. ಅಷ್ಟೊಂದು ವೈಭವೀಕರಣ ಮಾಡೋ ಅವಶ್ಯಕತೆ ಇದೆ ಅಂತ.
ನೋಡ್ರಿ, ಒಂದೇನಾಗ್ತದೆ, ನಕ್ಸಲೇಟ್ಸು ಮೇನ್ ಸ್ಟ್ರೀಮಿಗೆ ಬರ್ಬೇಕನ್ನುವಂಥದ್ದು ಎಲ್ಲ ಸರ್ಕಾರಗಳು ಇದ್ದಾಗ ಉದ್ದೇಶ ಇದ್ದಾಗ, ಮತ್ತು ಬೇರೆ ಬೇರೆ ಸರ್ಕಾರ, ಈಗ ನಾನು ಮುಖ್ಯಮಂತ್ರಿ ಇದ್ದಾಗೂ ಕೆಲವರು ಶರಣರಾದರು. ಆದರೆ ಅದನ್ನು ವೈಭೀಕರಣ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಇವತ್ತು ನಕ್ಸಲೇಟ್ಸು ಮತ್ತು ಅದಕ್ಕೊಂದು ಪ್ಯಾಕೇಜ್ ಇದೆ, ನಕ್ಸಲೇಟ್ಸು ಶರಣಾಗೋರ ಬಗ್ಗೆ ಮತ್ತು ಒಂದು ಪ್ಯಾಕೇಜು ನಮ್ಮ ಕಾಲದಲ್ಲಿತ್ತು, ಎಲ್ಲರ ಕಾಲದಲ್ಲಿ ಇದೆ, ಅದೊಂದು ಸ್ಕೀಮೇ ಇದೆ ಅದ್ರ ಬಗ್ಗೆ. ಅಂದರೆ ಯಾರು ಉಗ್ರಗಾಮಿಗಳಿದ್ದಾರೆ, ಮತ್ತೊಬ್ಬರು ಇದ್ದಾರೆ, ಇದು ಉಗ್ರಗಾಮಿ ಚಟುವಟಿಕೆ ಹತ್ತಕ್ಕೂ ಆಗಬೇಕು, ಆ ರೀತಿ ಚಟುವಟಿಕೆ ಮುಂದುವರಿಸಬಾರ್ದು, ಒಂದು ಶಾಂತವಾದಂಥ ವಾತಾವರಣ ಸಮಾಜದಲ್ಲಿ ಇರಬೇಕನ್ನುವಂಥ ಉದ್ದೇಶದಿಂದ ಆ ಪ್ಯಾಕೇಜ್ ಮಾಡಿದಂಥದ್ದು. ಹೀಗಾಗಿ ಅವರು ಆ್ಯಕ್ಚುಲಿ ಅಲ್ಲೇ DC ಅವ್ರ ಮುಂದೆನೇ ಶರಣಾಗಿ ಹೊಂಟಿದ್ರು, ಅಲ್ಲೇ ಪ್ರೊಸೆಸ್ ಚಿಕ್ಕಮಗಳೂರಲ್ಲಿ ಆಗುವಂಥದ್ದು ಇತ್ತು. ಅಲ್ಲಿಗೆ ಬಿಟ್ಟಿದ್ರೆ ಓಕೆ, ಇನ್ನು ಯೂಸಲ್ ಕೋರ್ಸಲ್ಲಿ ಅದೆಲ್ಲ ಆಗಿದೆ ಅಂತ ಎಲ್ಲರೂ ತಿಳ್ಕೊತಿದ್ರು. ಆದ್ರೆ ಆ ಕ್ರೆಡಿಟ್ ನನಗೆ ಬರ್ಬೇಕಂತ ಹೇಳಿ ಸಿದ್ದರಾಮಯ್ಯನವರು ಒಂದು ಡಿಸೈಡ್ ಆಗಿದ್ದಂಥ ಒಂದು ಫ್ಯಾಕ್ಸನ್ನು, ಡಿಸೈಡ್ ಆದಂಥ ಯೋಜನೆ ಇದು ಫೋರಮನ್ನು ತೆಗೆದುಹಾಕಿ DC ಮುಂದೆ ಹೋದರೆ ಅದಕ್ಕೆ ಇಂಪಾರ್ಟೆನ್ಸ್ ಬರೋದಿಲ್ಲ, ನನ್ನ ಮುಂದೆ ಆಗಲಿ ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ಅವರಲ್ಲಿ ಹೋಗೋದನ್ನು ತಡೆದು ಇಲ್ಲಿ ಬೆಂಗಳೂರಿಗೆ ಕರೆಸುವಂಥ ಕೆಲಸ ಇದೆಲ್ಲ, ಇದನ್ನು ಕ್ರೆಡಿಟ್ ತೊಗೊಳಕ್ಕೆ ಒಂದು ಹೈಲೈಟ್ ಮಾಡಲಿಕ್ಕೆ ಇಷ್ಟು ವೈಭವೀಕರಣ ಮಾಡುವಂಥ ಅವಶ್ಯಕತೆ ಇಲ್ಲ. ಆಗಲಿ ಶರಣಾಗತಿ ಆಗಲಿ, ಅವ್ರಿಗೆ ಪ್ಯಾಕೇಜ್ ಕೊಡ್ರಿ, ಅದಕ್ಕೆ ಏನೂ ಇಲ್ಲ, ಅದೊಂದು ವ್ಯವಸ್ಥೆ ಇದೆ. ಆದರೆ ಅದನ್ನು ವೈಭವೀಕರಣ ಮಾಡುವಂಥ ಕೆಲಸ ಸಿದ್ದರಾಮಯ್ಯ ಮಾಡೋದು ಅದು ತಪ್ಪಂತ ನಾನು
ಇದುವರೆಗೆ ವೆಪನ್ಸ್ ಎಲ್ಲಿದಾವ ಅಂತ ಹೇಳಿ ಸರ್ ಕ್ಲಾರಿಟಿ ಕೊಡ್ತಾರೆ.
ಅಲ್ಲ. ಅದಕ್ಕೆ ಅವನ್ನೆಲ್ಲ ನೋಡಿ, ಅದಕ್ಕೆ ಈಗ ಯಾರು ಶರಣಾಗತಿ ಮಾಡಲಿಕ್ಕೆ ಬಂದಿರ್ತಾರೆ, ಮಧ್ಯವರ್ತಿಗಳು ಇರ್ತಾರೆ ಕೆಲವರು, ಅವರೆಲ್ಲ ಇದನ್ನೆಲ್ಲ ಪ್ರತಿಯೊಂದು ಅವರ ಏನು ವೆಪನ್ಸ್ ಇದಾವೆ ಎಲ್ಲವನ್ನೂ ಸಹಿತ ವಶ ಮಾಡ್ಕೊಂಡ್ಮೇಲೆ ಇದೊಂದು ಪ್ರೊಸೆಸ್ ಆಗಬೇಕು. ಅರ್ಧಂಬರ್ಧ ಮಾಡಿ ಒಂದು ತಕ್ಷಣ ಹರಿಬರಿಯಲ್ಲಿ ಇದೊಂದು ಆಗಬಾರ್ದು. ಅದಕ್ಕೆ ವೆಪನ್ಸು ಮತ್ತೊಂದು ಎಲ್ಲ ಅದನ್ನು ವಾಪಸ್ ತೆಗೆದುಕೊಳ್ಳುವಂಥ ಕೆಲಸ ಆಗಬೇಕು. ಅವರು ತಕ್ಷಣ ಶರಣಾಗತಿ ಜೊತೆಗೆ ವೆಪನ್ಸು ಕೊಡುವಂಥ ಕೆಲಸ ಆಗಬೇಕು.
ಸರ್, ಈಗ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತೇಳಿ ಹೋರಾಟ ಮುಂದುವರಿಸ್ತೀವಿ ಅಂತ DK ಅವರು ಹೇಳ್ತಾರೆ. ಕರ್ನಾಟಕ ಸರ್.
ಮುಂದೆ ನೋಡ್ರಿ, ಇಲ್ಲೇ ಒಂದು ವ್ಯವಸ್ಥೆ ಇದೆ.
ಏನು ಪ್ಲಾನಿಂಗ್ ಕಮಿಷನ್ ಅಂತಿತ್ತು, ಈಗ ನೀತಿ ಆಯೋಗ ಅಂತಿದೆ. ಆ ನೀತಿ ಆಯೋಗದ ಮುಂದೆ ಎಲ್ಲ ಸ್ಟೇಟ್ಗಳು ರಿಪ್ರೆಸೆಂಟೇಟಿವ್ಸ್ ಇರ್ತಾರೆ, ಮುಖ್ಯಮಂತ್ರಿಗಳು ಇರ್ತಾರೆ ಅಥವಾ ಅವ್ರ ಪರವಾಗಿ ಮಂತ್ರಿಗಳು ಹೋಗಿರ್ತಾರೆ, ಅಧಿಕಾರಿಗಳು ಹೋಗಿರ್ತಾರೆ. ಇವತ್ತು ಏನಾದರೂ ನಿಮ್ದು ಗ್ರಿವೆನ್ಸ್ ಇದ್ದರೆ ಆ ಒಂದು ಫೋರಮ್ದಲ್ಲಿ ಹೇಳ್ಬೇಕು ನೀವು. ಅಲ್ಲೇನು ಎಕ್ಸ್ಪ್ಲೇನ್ ಮಾಡ್ತಾರೆ ಏನೊಂದು ಗೈಡ್ಲೈನ್ಸ್ ಮೇಲೆ. ಇವತ್ತು UPA ಸರ್ಕಾರ ಇದ್ದು ಅದ ಗೈಡ್ಲೈನ್ಸ್ ಅದಾವು, ಇವತ್ತಿನ ಸರ್ಕಾರ ಇದ್ದಾಗ ಅದ ಗೈಡ್ಲೈನ್ಸ್ ಇದಾವೆ. ಸುಮ್ಮನೆ ನೀವು ಆ ಸ್ಟೇಟಿಗೆ ಇಷ್ಟು ಕೊಟ್ರಿ, ಈ ಸ್ಟೇಟಿಗೆ ಇಷ್ಟು ಕೊಟ್ರಿ, ನಮ್ಗೆ ಕಡಿಮೆ ಆಯಿತು, ಇದು ವಾದ ವಿವಾದ ಅಲ್ಲಿ ಮಾಡ್ರಿ ನೀವು. ಅಲ್ಲಿ ಮಾಡಿ ಏನು ಡಿಸ್ಕಷನ್ ಮಾಡಿದ್ರೆ ಓಪನ್ ಆಗಿ ಹೇಳಿರ್ಬೇಕಾರೆ ಅದನ್ನ ಯಾರು ಬೇಡ ಅಂತಾರೆ. ಪಾರ್ಲಿಮೆಂಟಲ್ಲಿ ನಿಮ್ಮ ಲೀಡರ್ ಆಫ್ ಅಪೋಸಿಷನ್ ಇದ್ದಾರೆ, ಖರ್ಗೆ ಅವರೇ ರಾಜ್ಯಕನ್ಯೆ ಆದ್ರೆ ಖರ್ಗೆ ಅವರೇ ಅಲ್ಲಿ ಇದರಲ್ಲಿ ರಾಜ್ಯಸಭಾದಲ್ಲಿ ಇದ್ದಾರೆ. ಯಾಕೆ ಅವನ್ನೆಲ್ಲ ಹೇಳುವುದಿಲ್ಲ ಅವರು? ಒಬ್ಬರಾದ್ರೂ ಕರ್ನಾಟಕದ ಯಾರಾದರೂ MPಗಳು ಇದ್ರ ಬಗ್ಗೆ ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು ಇಲ್ಲ. ರಾಹುಲ್ ಗಾಂಧಿ ಅವರು ಲೀಡರ್ ಆಫ್ ಅಪೋಸಿಷನ್ ಅವರು ಮಾತಾಡ್ಯಾರು? ಮಾತಾಡಿಲ್ಲ. ಹೀಗಾಗಿ ಈ ರೀತಿ ತಾರತಮ್ಯ ಆಗಿದೆ ಅನ್ನುವಂಥದ್ದು ಅಪಪ್ರಚಾರ ಮಾಡೋದು ನಿಲ್ಲಿಸಬೇಕು.